ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Diya Sandeep pregnancy tips in Kannada ಚಾನಲ್ಗೆ ನಿಮ್ಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ವಿಷಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ದಂಪತಿಗಳಲ್ಲಿ ಇರುವಂತಹ ಒಂದು ಸಮಸ್ಯೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಹೆಚ್ಚಿನ ಮಹಿಳೆಯರಲ್ಲಿ ಇರುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ಅವರು ಪ್ರತಿ ತಿಂಗಳು ಸಹ ಮಗುವಿನ ನಿರೀಕ್ಷೆಯಲ್ಲಿ ಇರ್ತಾರೆ. ಆದ್ರೆ ಅವ್ರಿಗೆ ಪ್ರತಿ ತಿಂಗಳು ಸಹ ಮುಟ್ಟು ಬರ್ತಾ ಇರತ್ತೆ, ಮಗುವಿನ ನಿರೀಕ್ಷೆ ನಿರೀಕ್ಷೆಯಾಗೇ ಉಳ್ಕೊಂಡಿರತ್ತೆ. ಇಂಥವರಲ್ಲಿ ಒಂದು ಟೆನ್ಷನ್ ಸಹ ಇರುತ್ತೆ, ನೋವು ಸಹ ಇರುತ್ತೆ. ಯಾಕೆ ನನಗೆ ಹೀಗಾಗ್ತಾ ಇದೆ, ಯಾಕೆ ನನಗೆ ಗರ್ಭ ನಿಲ್ತಾ ಇಲ್ಲ, ನನ್ನಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಈ ಥರ ಹಲವಾರು ಟೆನ್ಷನ್ ಅವರಲ್ಲಿ ಇರುತ್ತೆ. ಇಂತಹ ದಂಪತಿಗಳು, ಇಂತಹ ಮಹಿಳೆಯರು ಯಾವ ರೀತಿಯ ಪ್ಲಾನಿಂಗ್ ಅನ್ನ ಮಾಡ್ಕೊಂಡ್ರೆ ಅವ್ರಿಗೆ Pregnancy ಸಕ್ಸಸ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ, ಯಾವ ರೀತಿ ಪ್ಲಾನಿಂಗ್ ಅವ್ರಿಗೆ ಅಗತ್ಯ ಇರುತ್ತೆ ಅನ್ನೋದನ್ನ ಇವತ್ತು ನಿಮಗೆ ಇಲ್ಲಿ ಫರ್ಟಿಲಿಟಿ ಎಕ್ಸ್ಪರ್ಟ್ ಆದಂಥ ಡಾಕ್ಟರ್ ನಿಮಗೆ ಇಲ್ಲಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದಾರೆ. ಇವರು ಹೆಚ್ಚಿನ ದಂಪತಿಗಳ ನೋವನ್ನ ಮರೆಸಿದಂಥವರು, ಹೆಣ್ಮಕ್ಳಿಗೆ ತಾಯ್ತನದ ಆಸೆಯನ್ನ ಈಡೇರಿಸಿದಂಥವರು, ವೈದ್ಯಕೀಯ ಕ್ಷೇತ್ರದಲ್ಲಿ ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರುವಂತಹವರು, ಹಲವಾರು ಜನ ದಂಪತಿಗಳ ನೋವನ್ನ ಕೇಳಿ ತನ್ನದೇ ಆದ ಫರ್ಟಿಲಿಟಿ ಸೆಂಟರ್ ಅನ್ನ ಸ್ಥಾಪಿಸಿದಂತಹವರು, ಬೆಂಗಳೂರಿನಲ್ಲಿರುವಂತಹ ಹೆಸರಾಂತ ಹಾಸ್ಪಿಟಲ್ ಆದಂತಹ ಗರ್ಭಗುಡಿ ಸಂಸ್ಥೆಯ ಸಂಸ್ಥಾಪಕರು. ಹೌದು, ಇವರು ಗರ್ಭಗುಡಿ ಸಂಸ್ಥೆಯ ಫೌಂಡರ್ ಅಂಡ್ ಮೆಡಿಕಲ್ ಡೈರೆಕ್ಟರ್. ಇವರೇ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ನಿಮಗೆ ಇಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಮ್ಮ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರನ್ನ ನಾವು ನಮ್ಮ ಚಾನಲ್ಗೆ welcome ಮಾಡ್ತಾ ಅವರಿಂದ ಸಾಕಷ್ಟು ಮಾಹಿತಿಯನ್ನ ನಾವು ಇವಾಗ ತಿಳ್ಕೊಳ್ಳೋಣ.
ನಮಸ್ತೆ, ನಾನು doctor Asha S Vijay, medical director of Garbhagudi I V F centre. ನಾನು ಗರ್ಭಗುಡಿ ಶುರು ಮಾಡಿ ಹನ್ನೊಂದು ವರ್ಷ ಆಯಿತು. ಸುಮಾರು ಜನಕ್ಕೆ ತಾಯ್ತನ ಅನುಭವಿಸೋದನ್ನು ನಾನು ನೋಡಿದ್ದೀನಿ. ಅವರು Pregnancy ಆದಮೇಲೆ ಹೇಗೆ ಕಣ್ಣೀರಿಟ್ಕೊಂಡು ಕೃತಜ್ಞತೆಯಿಂದ ಆಚೆ ಹೋಗ್ತಾರೋ, ಅದೇ ಅವ್ರು ಒಳಗಡೆ ಬರೋವಾಗ ತುಂಬ ನೋವಿನಿಂದ ನಮಗೆ ಮಗು ಆಗ್ತಿಲ್ಲ, ಕಷ್ಟ ಆಗ್ತಿದೆ ನಮ್ಗೆ ಕನ್ಸೀವ್ ಆಗೋದಕ್ಕೆ ಅಂದ್ಕೊಂಡು ಬಂದಿರ್ತಾರೆ. ಎರಡು ಡಿಫ್ರೆಂಟ್ ಸಿನಾರಿಯೋಸ್. ಬರೋವಾಗ ತುಂಬ ಸ್ಯಾಡ್ ಆಗಿರ್ತಾರೆ, ಗರ್ಭಗುಡಿಯಿಂದ ಹೋಗುವಾಗ ತುಂಬ ಹ್ಯಾಪಿಯಾಗಿ ಹೋಗ್ತಾರೆ. ಎಷ್ಟೋ ಜನ ಕಪಲ್ಸು ನನ್ನ ಹತ್ರ ಬಂದಾಗ ಒ ಪಿ ಡಿಲಿ ಕೇಳ್ತಾರೆ, ಒಂದು ಬೇಬಿನ ಪ್ಲ್ಯಾನ್ ಮಾಡೋಕ್ಕೆ ಮುಂಚೆ ನಾವೇನಾರ ಚೇಂಜಸ್ ಮಾಡ್ಕೋಬೇಕಾ ಅಂತ. Very important question. Actually ಅನ್ಪ್ಲ್ಯಾನ್ಡಾಗಿ Pregnancy ಆಗೋದೇ ತುಂಬ ಜನ, eighty eighty five percent. So ಈ ಥರ ಕ್ವೆಶನ್ ಕೇಳಿದಾಗ ನಂಗೆ ತುಂಬ ಹ್ಯಾಪಿ ಆಗುತ್ತೆ, ಯಾಕಂದರೆ ಅವ್ರ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ, ಅವ್ರ ಫ್ಯೂಚರ್ ಚೈಲ್ಡ್ ಬಗ್ಗೆನೂ ತುಂಬ ಯೋಚನೆ ಮಾಡ್ತಿದ್ದಾರೆ ಅಂತ. ನೈಸ್. ಆ್ಯಕ್ಚುಲಿ ತುಂಬ ಥಿಂಗ್ಸ್ ನಾವು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ before planning for a baby. So ನಾವು ಮನೇಲಿ ಯಾವ ಥರ ಕಂಡೀಷನಲ್ಲಿ ನಾವು ಬಾಳ್ತಾ ಇದ್ದೀವಿ, ನಮ್ಮ ಎನ್ವೈರ್ನ್ಮೆಂಟ್ ಹೇಗಿದೆ, ಆಮೇಲೆ ನಮ್ಮದು ಹೆಲ್ತ್ ಹೇಗಿದೆ, ಫಿಸಿಕಲ್ ಹೆಲ್ತು, ಹಸ್ಬೆಂಡ್ ಹೆಲ್ತ್ ಹೇಗಿದೆ, ವೈಫ್ದು ಹೆಲ್ತ್ ಹೇಗಿದೆ, ಪೀರಿಯಡ್ಸ್ ಎಲ್ಲ ಕರೆಕ್ಟಾಗಿ ಆಗತ್ತಾ ಮಂತ್ಲಿ ಮಂತ್ಲಿ, ಏನಾರ ಎಕ್ಸೆಸಿವ್ ಬ್ಲೀಡಿಂಗ್ ಆಗ್ತಿದ್ಯಾ, ಅನಿಮಿಕ್ ಇದ್ದಾರಾ, ಅದೆಲ್ಲ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಯಾಕಂದರೆ Pregnancy ಆದಮೇಲೆ ಅನಿಮಿಯಾ ಇನ್ನೂ ಉಲ್ಬಣಿಸುತ್ತೆ. ಫಸ್ಟೇ ನಾವು ಕರೆಕ್ಟಾಗಿ ರಕ್ತ ಇಲ್ಲ ಅಂತಂದರೆ ಮಗುಗೆ ಅದ್ರ ಬೆಳವಣಿಗೆಗೆ ಎಲ್ಲ ಹೋಗುತ್ತೆ, ಅದಕ್ಕೆ ಪೌಷ್ಟಿಕಾಂಶ, ರಕ್ತ ಚಲನೆ ಎಲ್ಲನೂ ಕಮ್ಮಿ ಆಗ್ಬಿಟ್ಟು ಅದ್ರ ಗ್ರೋತ್ನು ಕಟ್ ಆಗ್ಬಿಡುತ್ತೆ. ಇಂಟ್ರಾಯುಟ್ರೈನ್ ಗ್ರೋತ್ ರಿಟಾರ್ಡೇಷನ್ ಅಂತ ಹೇಳ್ತೀವಿ, I U G R ಅಂತ. ಎರಡು ಕೆ ಜಿಗಿಂತ ಕಮ್ಮಿ ಹುಟ್ಟೋದು ಮಗು, ಆಮೇಲೆ ಅದಕ್ಕೆ ಜೀವನವಿಡೀ ತುಂಬ ಪ್ರಾಬ್ಲಮ್ಸು, ಇಮ್ಯುನಿಟಿ ಇರಲ್ಲ, ತುಂಬ ಅನುಭವಿಸುತ್ತೆ. ಪೇರೆಂಟ್ಸೇ ಅದನ್ನ ನೋಡ್ಬಿಟ್ಟು ಅನುಭವಿಸ್ಬೇಕಾಗತ್ತೆ ಇಡೀ ಲೈಫು. ಸೊ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಬೇಬಿ ಮಾಡಿಕೊಂಡ್ರೆ it's very very use useful both for the couple, also for the baby's growth. ಸುಮಾರು ಜನ ನೋಡಿದ್ದೀನಿ, ಪಾಪು ಬೇಕು ಅಂತ ಬರ್ತಾರೆ, ಅವ್ರನ್ನ ಚೆಕ್ ಮಾಡಿಸಿದಾಗ ಶುಗರ್ಸ್ ಎಲ್ಲೋ ಹೈ, ಸ್ಕೈ ಹೈ ಇರುತ್ತೆ, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆ ಥರ ಎಲ್ಲ ಇರುತ್ತೆ. ಕರೆಕ್ಟಾಗಿ ನೋಡಿಸ್ಕೊಂಡೇ ಇರಲ್ಲ. ಯಾಕೆ ನಿಮಗೆ ಶುಗರ್ ಇತ್ತಾ, ನೀವು ಯಾಕೆ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಅವ್ರು ಹೇಳ್ತಾರೆ, ಡಾಕ್ಟ್ರು ನಮ್ಗೆ ಓ ಲಾಸ್ಟ್ ಇಯರೇ ಹೇಳಿದ್ರು ಶುಗರ್ ಹೈ ಇದೆ ಅಂತ, ಮಾತ್ರೆ ಕೂಡ ಬರ್ಕೊಟ್ಟಿದ್ರು, ಬಟ್ ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು ಈ ಸೊಪ್ಪನ್ನ ಅರ್ದ್ಬಿಟ್ಟು ಕುಡೀರಿ ಒಂದು ತಿಂಗಳು ಮೂರು ತಿಂಗಳು ನಿಮ್ದು ಶುಗರ್ ಸರಿ ಹೋಗುತ್ತೆ, ಡಾಕ್ಟ್ರು ಕೊಟ್ಟಿರೋ ಮಾತ್ರೆ ಮಾತ್ರ ತಗೋಬೇಡಿ ಅಂತಂದ್ರು, ನಾವು ಅದಕ್ಕೆ ಅದನ್ನ ಫಾಲೋ ಮಾಡ್ತಿದೀವಿ ಅಂತ. ನಾನ್ ಕೇಳ್ತಿದ್ದೆ, ಈ ಸೊಪ್ಪೇನಾರ ನಿಮ್ ಕರೆಕ್ಟಾಗಿ ಆಕ್ಟ್ ಆಗಿದ್ದಿದ್ರೆ ನಿಮ್ ಬಾಡಿಲಿ three hundred four hundred sugars ಯಾಕೆ ಇರ್ತಿತ್ತು? ಡಾಕ್ಟ್ರು ಮಾತ್ರೆ ತಗೊಂಡಿದ್ದಿದ್ರೆ ಅಟ್ಲೀಸ್ಟ್ ನಿಮ್ಗೆ ಇಷ್ಟೊತ್ತಿಗೆ ಶುಗರ್ ಕಂಟ್ರೋಲ್ ಆಗ್ಬಿಡ್ತಿತ್ತು. ಸೊ ನಿಮಗೆ ಮಗು ಮಾಡ್ಕೊಳ್ಳೋದಕ್ಕೂ ಈಸಿ ಆಗ್ತಿತ್ತು. ಈ ಶುಗರ್ದು ದುಷ್ಪರಿಣಾಮಗಳು ಕಣ್ಣಿಂದ ಹಿಡಿದು ಕೂದ್ಲಿಂದ ಹಿಡಿದು ಕಾಲ್ವರ್ಗು ನೇಲ್ಸ್ವರ್ಗು ಇರುತ್ತೆ. ಸೊ ಫಂಗಲ್ ಇನ್ಫೆಕ್ಷನ್ ಬರೋದು, ಕಣ್ ಮಂಜಾಗೋದು, ಒಳಗಡೆ ಕ್ಯಾಟ್ರಾಕ್ಟ್ ಆಗೋದು, ರೆಟಿನಾ ಪ್ರಾಬ್ಲಮ್ಸ್ ಬರೋದು, ದೃಷ್ಟಿ ಪ್ರಾಬ್ಲಮ್ ಆಗೋದು, heart issues, brain issues, kidney issues ಎಲ್ಲಾನು ಕಾರಣ ಆಗ್ಬಿಡುತ್ತೆ ಒಂದು ಸಿಂಪಲ್ ಶುಗರ್. ಸೊ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಪಡ್ಕೋಬೇಕು ನೀವು, ಶುಗರ್ನ ಪರ್ಫೆಕ್ಟಾಗಿ ಕಂಟ್ರೋಲ್ ಇಟ್ಕೋಬೇಕು. ಬರೀ ಮಾತ್ರೆ ನುಂಗೋದ್ರಲ್ಲಿ ಶುಗರ್ ಕಂಟ್ರೋಲ್ ಆಗಲ್ಲ. ಕರೆಕ್ಟಾಗಿ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು, ತೂಕ ಇಳಿಸ್ಬೇಕು, correct body mass index B M I ಸರಿಗಿರಬೇಕು ಇಪ್ಪತ್ತೆರಡರಿಂದ ಇಪ್ಪತ್ತೈದು, ಆಹಾರ ಕರೆಕ್ಟಾಗಿ ಸೇವನೆ ಮಾಡಬೇಕು. ಏನು ಚೇಂಜ್ ಮಾಡ್ಕೊಂಡಿರಲ್ಲ ಡಯಟಲ್ಲಿ, ಬರೀ ಮಾತ್ರೆ ನುಂಗ್ತಾ ಇರ್ತಾರೆ, ಅದು ಆ್ಯಕ್ಟ್ ಆಗಲ್ಲ. ಫಿಸಿಕಲ್ ಎಕ್ಸಸೈಸು, ನಿಮ್ಮದು ಡಯಟ್ ಆ್ಯಂಡ್ ನ್ಯೂಟ್ರಿಷನು ಪ್ಲಸ್ ಮಾತ್ರೆ ಮೂರು ಕಂಬೈನ್ ಆದಾಗ ನಿಮ್ಮದು ಕರೆಕ್ಟಾಗಿ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಬರುತ್ತೆ. ವೀರ್ಯಾಣುಗಳ ಮೇಲೆ ಅದರ ದುಷ್ಪರಿಣಾಮ ಕಮ್ಮಿ ಆಗುತ್ತೆ, ಯೂಟ್ರಸ್ ಮೇಲೆ ಮತ್ತು ಅಂಡಾಣು ಮೇಲೆ ಅದರ ಪರಿಣಾಮ ಚೆನ್ನಾಗಾಗುತ್ತೆ ಶುಗರ್ ಕಂಟ್ರೋಲ್ ಆದಾಗ. ಬಿ ಪಿನ ತುಂಬ ಓವರ್ಲುಕ್ ಮಾಡ್ತಾರೆ ಕಪಲ್ಸು, ಯಾರಿಗೆ ನೋಡು ಇವಾಗ ಹೈ ಬಿ ಪಿ, ಸ್ಟ್ರೆಸ್ಸು, ಯಾಕಂದ್ರೆ ಅವ್ರಿಗೆ ಲೈಫಿಂದ ಎಕ್ಸ್ಪೆಕ್ಟೇಷನ್ಸೇ ತುಂಬ ಬೇರೆ. ಮುಂಚೆ ಎಲ್ಲ ತುಂಬ ಹ್ಯಾಪಿ ಆಗಿದ್ರು ಹಳೆ ಜನರು, ಹಳೆ ಹಳೆ ಕಾಲದವರು, ಅವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇರಲಿಲ್ಲ ಲೈಫಲ್ಲಿ. ಇವಾಗ ಸೋಷಿಯಲ್ ಮೀಡಿಯಾಗೆ ಹೋಗೋದು, ಬೇರೆಯವ್ರ ಲೈಫ್ ಜೊತೆ ಕಂಪೇರ್ ಮಾಡೋದು, ಅವ್ರು ಇಂಟರ್ನ್ಯಾಷನಲ್ ಹಾಲಿಡೇಗೆ ಹೊಟ್ಟೋಗಿದ್ರು, ನಾವು ಹೋಗಿಲ್ಲ, ಅವ್ರೇನೋ ದೊಡ್ಡ ಕಾರ್ ಕೊಂಡ್ಕೊಂಡ್ಬಿಟ್ರು, ನಾವು ಕೊಂಡ್ಕೊಂಡಿಲ್ಲ, ಇವ್ರು ಇಷ್ಟು ದೊಡ್ಡ ಮನೆ ಕಟ್ಸ್ಬಿಟ್ಟಿದ್ದಾರೆ, ನಾವು ಕಟ್ಸಿಲ್ಲ. ಕಂಪೇರ್ ಮಾಡಿ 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 ಏನಾಗುತ್ತೆ, ಹೈಲಿ ಸ್ಟ್ರೆಸ್ ಆಗ್ಬಿಟ್ಟು ನಿದ್ದೆ ಬರಲ್ಲ, ಕಾಯಿಲೆಗಳು ಸುತ್ಕೊಳ್ಳುತ್ತೆ, ಮಗು ಆ ಕನ್ಸೀವ್ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಬಿ ಪಿ ಬರುತ್ತೆ. ಸೊ ಯಾವಾಗಲೂ ನಿಮ್ಮ ಬಿ ಪಿನ ಕರೆಕ್ಟಾಗಿ ಚೆಕ್ ಮಾಡಿಸ್ಕೊಂಡು ಒನ್ ಟ್ವೆಂಟಿ ಏಯ್ಟಿಲಿ ಮೇಂಟೈನ್ ಮಾಡಿದ್ರೆ ಇಡೀ ದೇಹ ಕರೆಕ್ಟಾಗಿ ಕೆಲಸ ಮಾಡುತ್ತೆ, ನಿಮ್ ಕನ್ಸೀವ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಹೈ ಬಿ ಪಿ ಅವ್ರು ಇದ್ದವ್ರು ಏನಾರ ಮಗು ಮಾಡ್ಕೊಂಡ್ರೆ ತುಂಬಾ ಮಾತ್ರೆಗಳು ಚೇಂಜ್ ಆಗುತ್ತೆ ಪ್ರೆಗ್ನೆನ್ಸಿಲಿ. ಈ ಬಿ ಪಿ ಪರಿಣಾಮ ಮಗು ಮೇಲೆ ತುಂಬಾ ಒತ್ತಡ ಬೀಳುತ್ತೆ. ಮಗು ಸುತ್ತಲೂ ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಏನಿರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಮಗು ಬೆಳವಣಿಗೆಗೆ, ಅದು ತುಂಬಾ ಕುಂಠಿತ ಆಗ್ಬಿಡುತ್ತೆ, ಕಮ್ಮಿ ಆಗ್ಬಿಡುತ್ತೆ. ಪಾಪು ಉಸಿರಾಡೋದಕ್ಕೂ ಕಷ್ಟ ಆಗತ್ತೆ, ಲಾಸ್ಟಲ್ಲಿ ಡೆಲಿವರಿನೂ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಪ್ರೀಟರ್ಮ್ ಡೆಲಿವರೀಸ್ ಆಗತ್ತೆ, ಎನ್ I C ಯುಲಿ ಇಡ್ಬೇಕಾಗತ್ತೆ ಮಗುನ.
ಎಷ್ಟು ಖರ್ಚು ಎನ್ I C ಯುಲಿ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದಾರೆ. ಒಂದು ಕಪಲ್ ನಾನು ಮೊನ್ನೆ ನೋಡಿದೆ, ಟ್ವಿನ್ ಡೆಲಿವರಿ, ಶುಗರ್ ಕಂಟ್ರೋಲ್ ಮಾಡ್ಕೊಂಡಿಲ್ಲ, ಇಪ್ಪತ್ತಾರು ವೀರ್ ವಾರಕ್ಕೇನೆ ಡೆಲಿವರಿ ಆಗೋಗಿದೆ. ಎರಡು ಮಗುನು ಎನ್ I C ಯುಲಿ ಇಟ್ಟಿದ್ದಾರೆ. ಟೋಟಲ್ ಬಿಲ್ ಹದಿನೈದು ಲಕ್ಷ. ಎಷ್ಟು ಕಷ್ಟ ಅದನ್ನ ಬರ್ಸೋದು. ಕೊನೆಗೆ ಆ ಮಗುಗಳು ಉಳಿಲೂ ಇಲ್ಲ. ಸೊ ತುಂಬಾ ಹತ್ಕೊಂಡು ವಾಪಸ್ ಬಂದಿದ್ರು. ಆವಾಗ ನಾನು ಹೇಳ್ದೆ, ನೀವು ಬಿ ಪಿ ಶುಗರ್ ಕರೆಕ್ಟಾಗಿ ಕಂಟ್ರೋಲ್ ಮಾಡ್ಕೊಳ್ದೆ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ನೀವು ಪ್ಲಾನೇ ಮಾಡಬೇಡಿ ಅಂತ. ಸೊ ಈ ಥರ ಹಲವಾರು ನಾವು ಕರೆಕ್ಟಾಗಿ ನಮಗೆ ನಾವೇನೆ ಒಳ್ಳೆ ಮಾರ್ಗ ಹಾಕ್ಕೊಂಡು ನಾವು ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು obesity, sugar, B P, nutrition, anaemia ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ಕನ್ಸೀವ್ ಆದರೆ ಬೇಬಿ ಗ್ರೋತು ತುಂಬ ಚೆನ್ನಾಗಿರುತ್ತೆ. ನೈನ್ ಮಂತ್ಸ್ ಕಂಪ್ಲೀಟಾಗಿ ಬೇಬಿಗಾಗತ್ತೆ, ಹೆಲ್ತಿ ಬೇಬಿ ಹುಟ್ಟತ್ತೆ. ಸೊ ನಾನು ಹೆಣ್ಣು ಹೆಂಗಸರನ್ನ ನೋಡಿದಾಗ ಒಂದು ವರ್ಷ ಆಗಿರುತ್ತೆ ಮದುವೆ ಆಗಿ, ಹಸ್ಬೆಂಡ್ ವೈಫ್ ಇಬ್ಬರು ಹೆಲ್ತಿಯಾಗೇ ಇರ್ತಾರೆ, ನಾರ್ಮಲ್ ಸೆಕ್ಷುವಲ್ ಕಾಂಟ್ಯಾಕ್ಟ್ ಕೂಡ ಇಟ್ಕೊಳ್ತಿರ್ತಾರೆ. ಬಟ್ ಆದ್ರೂ ಅವ್ರಿಗೆ ಎವ್ರಿ ಮಂತು ಪೀರಿಯಡ್ಸ್ ಬಂದ್ಬಿಡ್ತಾ ಇರುತ್ತೆ. ಅವ್ರು ಏನೋ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಈ ಸಲ ನಿಲ್ಬೋದು, ನಂಗೆ Pregnancy ಪಾಸಿಟಿವ್ ಬರ್ಬೋದು ಅಂತ ಎಲ್ಲ. ಬಟ್ ಆದ್ರೂ ಅವರು ಮತ್ತೆ ಮತ್ತೆ ಪೀರಿಯಡ್ಸ್ ಬಂದ್ಬಿಡ್ತಿರತ್ತೆ. ಸ್ವಲ್ಪ ಜನಕ್ಕೆ ಏನಾಗ್ತಿರತ್ತೆ, ಪೀರಿಯಡ್ಸ್ ಪೋಸ್ಟ್ಪೋನ್ ಆಗುತ್ತೆ, ತುಂಬ ಖುಷಿಯಾಗಿರ್ತಾರೆ Pregnancy ಪಾಸಿಟಿವ್ ಬರ್ಬೋದು ಅಂತ. ಮನೆಗೆ ಅದು Pregnancy ಕಾರ್ಡ್ ಟೆಸ್ಟ್ ಯೂರಿನಲ್ಲಿ ಮಾಡ್ಕೊಂಡಾಗ ಅದು ನೆಗೆಟಿವೇ ಬರ್ತಿರುತ್ತೆ. ಅದು ಸ್ವಲ್ಪ ದಿವಸ ಆದಮೇಲೆ ತಾನಾಗ್ ತಾನೇ ಬ್ಲೀಡಿಂಗ್ ಆಗ್ಬಿಡುತ್ತೆ. ಸೊ ಎಷ್ಟೋ ಜನ ನನಗೆ ಕೇಳ್ತಾರೆ, ಯಾಕೆ ಈ ಥರ ಆಗ್ತಿದೆ, ನಮ್ಗೆ ಯಾಕೆ Pregnancy ಆಗಕ್ಕೆ ಕಷ್ಟ ಆಗ್ತಿದೆ, ನನ್ನ ಜೊತೆ ಮದುವೆ ಆದವ್ರಿಗೆಲ್ಲ ಎಷ್ಟು ಬೇಗ ಮಗು ಆಗೋಯ್ತು, ಅವ್ರು ನಮಗಿಂತನೂ ತುಂಬ ಆಮೇಲೆನೆ ಮದುವೆ ಆದರು, ಅವ್ರು ನಮಗಿಂತನೂ ಅನ್ಹೆಲ್ತಿ ಕೂಡ ಇದ್ದಾರೆ, ಅವ್ರು ನಮಗಿಂತ ದಪ್ಪ ಇದ್ದಾರೆ, ಹಸ್ಬೆಂಡ್ ಪ್ರಾಬ್ಲಮ್ಸ್ ಇದೆ, ಸ್ಮೋಕಿಂಗ್ ಮಾಡ್ತಾರೆ, ಆಲ್ಕೋಹಾಲ್ ಮಾಡ್ತಾರೆ ಅವರು, ನಮ್ಮ ಯಜಮಾನ್ರಿಗೆ ಯಾವುದೇ ಥರ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಯಾಕೆ ನಮಗೆ ಕಷ್ಟ ಆಗ್ತಿದೆ ಅಂತ ತುಂಬ ಪ್ರಶ್ನೆಗಳು ಕೇಳ್ತಾರೆ ನನ್ನ. ಆವಾಗ ನಾನು ಹೇಳೋದು ಲೇಡೀಸ್ಗೆ, ಎಲ್ಲಾರ್ದು ಒಂದೇ ಪ್ರಾಬ್ಲಮ್ ಇರಲ್ಲ. ಸೊ ಅದನ್ನ ನಾನು ಜನರಲೈಸ್ ಮಾಡೋಕ್ಕಾಗಲ್ಲ, ಏನಕ್ಕೆ ಕನ್ಸೀವ್ ಆಗ್ತಿಲ್ಲ ಅನ್ನೋದಕ್ಕೆ ಒಂದು ಜನರಲ್ ಟ್ರೀಟ್ಮೆಂಟ್ ಇಲ್ಲ. ಅದಕ್ಕೆ ಒಬ್ಬೊಬ್ರದ್ದು ಒಂದೊಂದು ಯುನೀಕ್ ಆಗಿ ಏನೋ ಪ್ರಾಬ್ಲಮ್ ಇರುತ್ತೆ. ಒಬ್ಬೊಬ್ರಿಗೆ ಹಸ್ಬೆಂಡ್ಸ್ ಇಶ್ಯೂ ಇರುತ್ತೆ, ವೀರ್ಯಾಣುಗಳ ಕೊರತೆ ಇರುತ್ತೆ, ಇನ್ನೊಬ್ರಿಗೆ ಲೇಡೀಸ್ ಪ್ರಾಬ್ಲಮ್ ಇರುತ್ತೆ, ಒಬ್ಬೊಬ್ರಿಗೆ ಪಾಲಿಸಿಸ್ಟಿಕ್ ಓವರೀಸ್ ಇರ್ಬೋದು, ಅವ್ರು ಕರೆಕ್ಟಾಗಿ ಅಂಡಾಣುಗಳು ಬಿಡುಗಡೆನೇ ಆಗ್ತಾ ಇರಲ್ಲ. ಸ್ವಲ್ಪ ಜನಕ್ಕೆ ಪೀರಿಯಡ್ಸ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರ್ತಿರುತ್ತೆ, ಡಿಸ್ಮೆನೋರಿಯಾ ಅಂತ ಏನು ಹೇಳ್ತೀವಿ, ಅವ್ರಿಗೆ ಎಂಡೋಮೆಟ್ರಿಯಾಸಿಸ್ ಅಂತ ಒಂದು ಕಂಡೀಷನ್ ಇರುತ್ತೆ. ಸೊ ಹೇಗೆ ಅವ್ರಿಗೆ ಆಚೆ ಕಡೆ ಬ್ಲೀಡಿಂಗ್ ಆಗುತ್ತೋ ಅದೇ ಥರ ಅವ್ರಿಗೆ ಪೆಲ್ವಿಸ್ ಒಳಗಡೆನೂ ರಕ್ತಸ್ರಾವ ಆಗ್ತಿರುತ್ತೆ. ಸೊ ಆ ರಕ್ತ ಹೆಪ್ಪು ಕಟ್ಕೊಂಡು ಮಗು ಆಗ್ಲಿಕ್ಕೆ ತೊಂದರೆ ಪಡ್ತಾ ಇರ್ತಾರೆ. ಸೊ ಈ ಥರ ಹಲವಾರು ಕಾರಣಗಳಿರ್ಬೋದು. ಈಸಿಯಾಗಿ ಅವ್ರು ಬಂದ್ಬಿಟ್ಟು ಡಾಕ್ಟರ್ ಹತ್ರ ಕೂತ್ಕೊಂಡು ಮಾತಾಡಿ ಒಂದು ಸಿಂಪಲ್ ಪೆಲ್ವಿಕ್ ಸ್ಕ್ಯಾನ್ ಇರುತ್ತೆ, ಟ್ರಾನ್ಸ್ವೆಜನಲ್ ಸ್ಕ್ಯಾನ್ ಅಂತ. ಆ ಸ್ಕ್ಯಾನ್ ಮಾಡಿಸ್ಕೊಂಡ್ರೆ ಸುಮಾರು ಥರ ನಾವು ಅದರಲ್ಲಿ ಕಂಡುಹಿಡಿಬೋದು, ಗರ್ಭಕೋಶ ಹೇಗೆ ವರ್ಕ್ ಆಗ್ತಾ ಇದೆ, ಅಂಡಕೋಶ ಹೇಗೆ ವರ್ಕ್ ಆಗ್ತಾ ಇದೆ, ಅವ್ರದ್ದು ಮೊಟ್ಟೆಗಳದ್ದು ಎಷ್ಟಿದೆ ಕೌಂಟು, ಅದ್ರದ್ದು ಪ್ರಮಾಣ ಎಷ್ಟಿದೆ, ಅದ್ರ ಕಾರ್ಯಕ್ಷಮತೆ ಹೇಗಿದೆ. ಟ್ಯೂಬ್ಸು ಸ್ಕ್ಯಾನಲ್ಲಿ ಕಾಣಲ್ಲ, ಟ್ಯೂಬ್ಸ್ಗೆ ಬೇರೆ ಟೆಸ್ಟೇ ಇರುತ್ತೆ, ಹೆಚ್ ಎಸ್ ಜಿ ಅಂತ.
ಅದನ್ನ ಮಾಡಿಸ್ಕೋಬೇಕಾಗತ್ತೆ. ನಾನು ಎಷ್ಟೋ ಸಲ ನೋಡಿದ್ದೀನಿ, I U ಐಗಳು ಹಲವಾರು ಸಲ ಮಾಡಿಸ್ಕೊಂಡಿರ್ತಾರೆ, ಮನೇಲಿ ಕಾಂಟ್ಯಾಕ್ಟ್ ಇಟ್ಕೊಂಡು Pregnancy ಆಗ್ತಿಲ್ಲ ಅಂತಾರೆ, ಬಟ್ ಟ್ಯೂಬ್ ಟೆಸ್ಟೇ ಮಾಡಿಸ್ಕೊಂಡಿರಲ್ಲ. ಫೆಲೋಪಿಯನ್ ಟ್ಯೂಬ್ ಗರ್ಭನಾಳದ ಟೆಸ್ಟ್ ಮಾಡೋದು ತುಂಬಾ ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಹಿಸ್ಟ್ರೋಸ್ಯಾಲ್ಪಿಂಗೋಗ್ರಾಮ್ ಹೆಚ್ ಎಸ್ ಜಿ ಅಂತೀವಿ. ಅದನ್ನ ಮಾಡಿಸ್ಕೊಂಡಾಗ ನಾವು ಟ್ಯೂಬ್ ಓಪನ್ ಇದೆಯೋ ಬ್ಲಾಕ್ ಇದೆಯೋ ಅಂತ ನಮ್ಗೆ ಈಸಿಯಾಗಿ ಗೊತ್ತಾಗತ್ತೆ. ಸೊ ಒಂದು ಸ್ಟೆಪ್ ಟ್ರಾನ್ಸ್ವೆಜನಲ್ ಸ್ಕ್ಯಾನು, ಒಂದು ಫೆಲೋಪಿಯನ್ ಟ್ಯೂಬ್ ಟೆಸ್ಟು, ಒಂದು ಹಸ್ಬೆಂಡ್ ವೀರ್ಯಾಣುಗಳ ಪರೀಕ್ಷೆ, ಇವು ಮೂರು ಮಾಡಿಸ್ಕೊಂಡ್ರೆ ಸುಮಾರು eighty percent of the problem ನಾವು ಈಸಿಯಾಗಿ ಕಂಡಿಡ್ಬೋದು. ಯಾರಿಗೆ ತೊಂದರೆ ಇದೆಯೋ ಅವ್ರಿಗೆ ಮಾತ್ರ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ನೆಕ್ಸ್ಟ್ ಇನ್ನೊಬ್ರಿಗೆಲ್ಲ ಸರಿ ಹೋದ್ಮೇಲೆ ಇಬ್ರನ್ನೂ ಕರೆದ್ಬಿಟ್ಟು ನಾವು ಮಾತಾಡಿ ಅವ್ರಿಗೆ ಪ್ರೋಟೋಕಾಲ್ಸ್ನ ಸೆಟ್ ಮಾಡ್ತೀವಿ. ಒಂದು ಲೇಡಿ ನಾನು ನೋಡಿದೆ, ಅವ್ರು ಆರು I U I ಮಾಡಿಸ್ಕೊಂಡಿದ್ದಾರೆ ಆಚೆ ಕಡೆ, ಬಟ್ ಅವ್ರದ್ದು ಫೆಲೋಪಿಯನ್ ಟ್ಯೂಬೇ ಟೆಸ್ಟ್ ಆಗಿರಲಿಲ್ಲ. ಆಮೇಲೆ ಗೊತ್ತಾಯ್ತು ಟ್ಯೂಬ್ಸ್ ಕಂಪ್ಲೀಟಾಗಿ ಬ್ಲಾಕ್ ಆಗಿದೆ ಅಂತ. ಸೊ ಎಷ್ಟು time waste, money waste, energy waste, social pressure ಎಷ್ಟಿರುತ್ತೆ, ಯಾಕೆ ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗ್ತಿದ್ಯಾ ಅಂತ ಹಾಸ್ ಮನೇಲಿ ತುಂಬ ಕೇಳ್ತಿರ್ತಾರೆ, ಸುಳ್ಳುಗಳು ಹೇಳ್ಬಿಟ್ಟು ಬರಬೇಕು, ತುಂಬ ಕಷ್ಟಪಡ್ತಾರೆ ಕಪಲ್ಸ್. ಸೊ ಅದಕ್ಕೋಸ್ಕರ ಏನು ಹೇಳ್ತೀನಿ ಅಂತಂದರೆ, ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಫಸ್ಟ್ ಮಾಡಿಸ್ಕೊಂಬಿಡಿ, ತುಂಬ ಇಂಪಾರ್ಟೆಂಟ್ ಅದು. ತುಂಬ ಜಾಸ್ತಿ ದುಡ್ಡು ಆಗಲ್ಲ, ಕಮ್ಮಿ ದುಡ್ಡಿಗೆ ಆಗತ್ತೆ. ಕರೆಕ್ಟಾಗಿ ಎಲ್ಲಿ ಪ್ರಾಬ್ಲಮ್ ಅಂತಾನೂ ಗೊತ್ತಾಗತ್ತೆ, ಅದಕ್ಕೆ ಕರೆಕ್ಟಾಗಿ ನಾವು ಸೊಲ್ಯೂಷನ್ಸ್ ಕೂಡ ನಿಮಗೆ ಆಫರ್ ಮಾಡ್ಬೋದು. ನಿಮಗೆ ಬೇಗ Pregnancy ಆಗಿ ನೀವೇ ಕೂಡ ಹ್ಯಾಪಿಯಾಗಿ ಮದರ್ಹುಡ್ನ ಎಂಜಾಯ್ ಮಾಡ್ಬೋದು. Thank you.
Okay, ನಮ್ಮ ಡಾಕ್ಟರಿಂದ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ರಿ. ಇವಾಗ ನಿಮಗೂ ಒಂದು ಕುತೂಹಲ ಇದ್ದಿರಬಹುದು, ನಾವು ಸಹ ಇವರನ್ನ ಕನ್ಸಲ್ಟ್ ಮಾಡಬೇಕು, ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬಹುದು ಅಂತ. ನಿಮಗೆ ಇಲ್ಲಿ ಫೋನ್ ನಂಬರನ್ನು ಸಹ ನಾನು ಕೊಟ್ಟಿರ್ತೀನಿ, ಈ ನಂಬರ್ಗೆ ಕಾಲ್ ಮಾಡ್ಬೋದು ನೀವು. ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಲಿಂಕನ್ನು, ವೆಬ್ಸೈಟ್ ಲಿಂಕನ್ನು ಹಾಕಿರ್ತೀನಿ, ಜಸ್ಟ್ ಅದನ್ನ ಕ್ಲಿಕ್ ಮಾಡಿದ್ರೆ ಸಾಕು. ಈ ರೀತಿಯಾಗಿ ಒಂದು ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರನ್ನು ನೀವು ಹಾಕಿ ಸಬ್ಮಿಟ್ ಕೊಟ್ಟರೆ ಆಯಿತು. ಓಕೆ, ನಿಮಗೆ ಇನ್ನೊಂದು ವಿಷಯ ಸಹ ಹೇಳೋದು ಬಾಕಿ ಇದೆ. ಏನು ಅಂತ ಹೇಳಿದರೆ, ನಮ್ಮ ಡಾಕ್ಟರ್ ಆದಂತಹ ಆಶಾ ಎಸ್ ವಿಜಯ್ ಅವರು ನಿಮಗೆ ಫಸ್ಟ್ ಕನ್ಸಲ್ಟೆನ್ಸಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಓಕೆ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ತಿಳಿಸ್ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದು ಸಹ ಅದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖುಷಿಯಿಂದ ಇರಿ, ಖುಷಿಯಿಂದ ಖುಷಿಯನ್ನು ಹಂಚಿ, ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು. Thank you, thank you all.